ಈಗ ಮೂರ್ ಲಕ್ಷ ಚಿಲ್ಲರೆ ಈಗ ಕಟ್ಬೇಕಂತೇಳಿ ನೋಟಿಸ್ ಕೊಟ್ಟವ್ರೆ. ಕೋರ್ಟ್ ಕೂಡ ಆದೇಶ ಬಂದಿತ್ತು. ಅಲ್ಲಿ ಹೋದ್ರೆ ನೀವು ಪೂರ್ತಿ ಕಟ್ಟಲೇಬೇಕು ಅಂತೇಳಿ ನಮ್ಮನ್ನ ಕಳ್ಸಿದಾರೆ ಸರ್. ಇದಕ್ಕೆ ನಾವು ಕಟ್ಟಕ್ ಸಾಧ್ಯ ಇಲ್ಲ, ನಮ್ಗೆ ತೊಂದ್ರೆಗಳಾಗ್ತಾ ಇದೆ. ನೀವೇನಿದ್ರು ನಮ್ ಕೈ ಹೆಲ್ಪ್ ಮಾಡ್ಬೇಕು. ನಮ್ಕ ಹಿಂಗೆ ಒತ್ತಾಯ ಮಾಡಿದ್ರೆ ಬ್ಯಾಂಕ್ ಅವರು ನಮ್ಮ ಬ್ಯಾಂಕ್ ಮುಂದ್ಗಡೆನೆ ಸೂಸೈಡ್ ಮಾಡ್ಕೊಂಡು ಸಾಯ್ತೀವಿ. ನಮ್ಗೆ ಹಿಂದಿಲ್ಲ ಮುಂದಿಲ್ಲ, ನಾನೊಬ್ಬಳು ವಿಧವೆ ಸರ್. ನಾನು ನನ್ ಹಿಂದಿಲ್ಲ ಮುಂದಿಲ್ಲ, ನಾನೊಬ್ಳು ವಿಧವೆ. ನಾನು ಯಾರು ನೋಡ್ತಾ ಇಲ್ಲ. ನಂಗೆ ಮನೇಲಿ ನಂಗೆ ಮನೆ ಸುರ ನೆಟ್ಟಗಿಲ್ಲ. ಹುಟ್ಟಿದ ಮನೆ ಹೋಗಿ ತೋಟದಲ್ಲಿ ಮನೆ ಕಟ್ಕೊಂಡಿದ್ದೀನಿ. ನನ್ಗೆ ಯಾರು ಹೆಲ್ಪ್ ಮಾಡೋರು ಯಾರಲ್ಲ. ನನ್ಗೆ ತುಂಬಾ ಕಷ್ಟ ಆಗಿದೆ, ನನ್ಗೆ ಕಟ್ಟಕ್ ಸಾಧ್ಯನೇ ಇಲ್ಲ. ಸಂಘದವರೆಲ್ಲ ಬಂದು ನಂಗೆ ತೊಂದರೆ ಮಾಡ್ತಾವ್ರ ಊರಾಗ. ನನ್ಗೆ ಕಾತಲ್ಲ ಸರ್ ಇದು.
ನಾವು ಸಂಘದಾಗ ಒಂದು ಲಕ್ಷ ಸಾಲ ತಗೊಂಡಿದ್ವಿ, ಅದು ತೀರ್ಥ ಬಂದಿತ್ತು. ಇವ್ರು ಮನ್ನಾ ಅಂತೇಳಿ ಹೇಳ್ಬಿಟ್ಟು ಕಟ್ಟದೆ ಮಾಡಿಬಿಟ್ರು, ಮನ್ನಾ ಮಾಡಿ ಆಗಿದೆ ಅಂತ. ಆದ್ರೂ ಬಂದು ನನ್ನ ಹತ್ರ ಪದ್ಮ ಅನ್ನೋರ ಹತ್ರ ಸೈನ್ ಹಾಕ್ಸ್ಕೊಂಡು ಹೋದ್ರು. ಇವಾಗ ನೋಟಿಸ್ಗಳು ಕಳ್ಸವ್ರೆ ತಿಂಗಳಿನಿಂದ. ಎಲ್ಲ ಜನ ಎಲ್ಲ ನಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ. ನನ್ನ ಮಕ್ಕಳು ನಮ್ಮ ಅಣ್ಣವ್ರು ನನ್ನ ಹೊಡಿತಾವ್ರೆ. ಇವಾಗ ಎಲ್ಲಾರನ್ನು ಗಲಾಟೆ ಮಾಡಿ ಕರ್ಕೊಂಬಂದಿದ್ದೀನಿ.
ಎಷ್ಟು ಲಕ್ಷ ಕೊಟ್ಟಾರಮ್ಮ ನಿಮ್ಗೆ?
ಹದಿನಾರು ಲಕ್ಷ ಕೊಟ್ಟವ್ರೆ ಇವಾಗ.
ಸಾಲ ತಗೊಂಡಿದ್ದೆ.
ಸಾಲ ತಗೊಂಡಿದ್ದು ಒಂದ್ ಲಕ್ಷ, ಇವಾಗ ಹದಿನಾರು ಲಕ್ಷ ಅಂದ್ರೆ ಹೆಂಗ್ ತಾನು ಕಟ್ಲಿ ನಾನು? ಸಾಯ್ಬೇಕಾ ಬದುಕ್ಬೇಕಾ? ಸಾಯ್ಸಾಕ್ತಾರ. ಒಂದೇ ಕೂಲಿಗಳಿಗೆ ಹೋಗೋರ್ನೆಲ್ಲ ಕರ್ಕೊಂಬಂದಿದ್ದೀನಿ ಅಲ್ಲಿ. ಇವಾಗ ಸಾಯಂಕಾಲ ಕೈ ಸಾಯ್ಸಾಕ್ತಾರ. ಅವ್ರೇನ್ ಮಡಗಿರ್ತಾರ? ನಮ್ ಕೂಲಿ ಕಟ್ಕೊಡು ಅಂತ ಬಂದಿರೋದು ಅವರೆಲ್ಲ. ಏನ್ ಮಾಡ್ಬೇಕು ಇವಾಗ? ಮೊನ್ನೆ ಸ್ತ್ರೀ ಶಕ್ತಿ ಸ್ತ್ರೀ ಶಕ್ತಿ ಅಂತೇಳಿ ಹಾಕ್ಸ್ಬಿಟ್ಟು ಇವಾಗ ನಮ್ಗೆ ಹಿಂಗ್ ಈ ಕೆಲ್ಸ ಕೊಟ್ಬಿಟ್ರೆ ನಾವೇನ್ ಸಾಯೋದ ಬದುಕೋದ?
ಎಲ್ಲ ಸಂಘದವರು ಸಂಘಗಳು ಕಟ್ತಾ ಇದ್ರು. ಆ ಕಟ್ತಾ ಇದ್ದಂಗೆನೆ ಕೆಲವು ದಿವಸದ ನಂತರ ಮನ್ನಾ ಅಂತ ಹೇಳಿ ಬಂತು.
ಸ್ವಲ್ಪ ಜೋರಾಗಿ.
ಆ ಮನ್ನಾ ಅಂತ ಆದ್ಮೇಲೆ ಯಾವ ಮಹಿಳೆಯರು ಸಂಘ ಕಟ್ಟಲಿಲ್ಲ, ಮನ್ನಾ ಅಂತ ಸುಮ್ಮನೆ ಇದ್ದೋದ್ವು. ಮತ್ತೆ ಹದಿನೆಂಟು ವರ್ಷ ಆಯ್ತು, ಇವಾಗ ಯಾರು ಬ್ಯಾಂಕ್ ಕಡೆಯವರು ಬಂದು ನಮ್ಮನ್ನ ಕೇಳ್ದೋರಿಲ್ಲ. ಹಂಗಂತ ಮನ್ನಾ ಅಂತ ನಾವು ಸುಮ್ಮನೆ ಇದ್ದೋದ್ರಿ. ಇವಾಗ ದಿಢೀರ್ ಅಂತ ಬಂದು ನಮ್ಗೆ ಲೋನ್ ಕಟ್ಟಲೇಬೇಕು, ಇಷ್ಟಿಷ್ಟಾಗಿದೆ ಅಂತ. ನಮ್ದು ಮೂವತ್ತು ಎಪ್ಪತ್ತು ಒಂದ್ ಲಕ್ಷ ಕೊಟ್ಟಿದ್ದಾರೆ ನಮ್ಮ ಮೂರು ಸಂಘಕ್ಕೆ. ಅದ್ರಲ್ಲಿ ನೋಡಿದ್ರೆ ಹದಿನಾರು ಲಕ್ಷ, ಹದಿಮೂರು ಲಕ್ಷ, ಹದಿನಾಲ್ಕು ಲಕ್ಷ ಅಂತ ಹಾಕಿ ಕಳಿಸಿದ್ದಾರೆ. ಇವಾಗ ನಾವ್ ಯಾವ ರೀತಿ ಕಟ್ಟಬೇಕು? ಎಲ್ಲ ಮಹಿಳೆಯರು ಬಡವರೇ, ಎಲ್ಲರೂ ಕೂಲಿಗೆ ಹೋಗೋರೆ. ಇವಾಗ ನಮ್ಗೇನು ಯಾವ ಅಧಿಕಾರಿಗಳು ಬಂದು ನಮ್ಗೆ ಯಾವ ರೀತಿನಲ್ಲಿ ನ್ಯಾಯ ಕೊಡಿಸ್ಬೇಕು ಅಂತ ಕೊಡಿಸ್ಲಿ. ಅದಕ್ಕೆ ನಾನು ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ. ನಂತರ ಇವಾಗ ನಮ್ಗೆ ಎಮರ್ಜ ಇವರು ಬ್ಯಾಂಕ್ನವ್ರು ಕೊಡ್ತಾ ಇರೋ ಟಾರ್ಚರಿಂದ ನಮ್ಮ ಕೈಲಿ ಬದುಕಕ್ಕಾಗ್ತಲ್ಲ. ನಾವೇನನ್ನ ಮಹಿಳೆಯರು ಏನಾದ್ರೂ ಅನಾಹುತ ಆಗಿ ಏನಾದ್ರೂ ಸತ್ತೋಯ್ದ್ರು ಅಂದ್ರೆ ಬ್ಯಾಂಕ್ನವ್ರಿಗೆ ಕಾರಣ.